ಮಂಡ್ಯದ ಮದ್ದೂರು ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಸಿ ಎಸ್ಪಿಗೆ ಸಿಎಂ ಸಿದ್ದರಾಮಯ್ಯ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆಯನ್ನು ನಡೆಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಗಲಭೆಯ ಮಾಹಿತಿಯನ್ನ ಪಡೆದಂತಹ ಸಿಎಂ ಸಿದ್ದರಾಮಯ್ಯ ಪರಿಸ್ಥಿತಿ ಬಿಗಡಾಯಿಸದಂತೆ ಕ್ರಮವನ್ನ ಕೈಗೊಳ್ಳೋದಕ್ಕೆ ಸಿಎಂ ಆದೇಶವನ್ನ ಮಾಡಿದ್ದಾರೆ. ಕಲ್ಲು ತೂರಿದವರ ವಿರುದ್ಧ ಮುಲಾಜಿಲ್ಲದೆ ಕ್ರಮವನ್ನ ತೆಗೆದುಕೊಳ್ಳಿ, ತಪ್ಪಿತಸ್ಥರು ಯಾರೇ ಇರ್ಲಿ ಕೂಡಲೇ ಅವರನ್ನ ಬಂಧಿಸಿ. ಪೊಲೀಸ್ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಖಡಕ್ ಆಗಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸರ ನಿಯೋಜನೆಗೆ ಆದೇಶವನ್ನ ಹೊರಡಿಸಲಾಗಿದೆ. ಮಂಡ್ಯದ ಮದ್ದೂರು ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸಿಎಂ ಸಿದ್ದರಾಮಯ್ಯನವರು ಸೂಚನೆಯನ್ನ ಹೊರಡಿಸಿದ್ದಾರೆ. ಡಿಸಿಎಸ್ಪಿಗೆ ಕ್ಲಾಸ್ ಕೂಡ ತೆಗೆದುಕೊಂಡಿದ್ದಾರೆ. ಬರೀ ಪೇದೆಗಳನ್ನ ನಿಯೋಜನೆ ಮಾಡಿದ್ರಂತೆ ನೋಡಿ. ಸೊ ಹಾಗಾಗಿ ಯಾರು ಕೂಡ ಪೊಲೀಸ್ ಅಧಿಕಾರಿಗಳು ಇರ್ಲಿಲ್ಲ ಅಂತ ಹೇಳಿ ಮಹಿಳೆಯರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. KalluToorata ಆದಂತಹ ಸಂದರ್ಭದಲ್ಲಿ ಬರೀ ಪೇದೆಗಳನ್ನ ನಿಯೋಜನೆ ಮಾಡಿದ್ರೆ ಏನು ಬಂತು ಲಾಭ? ಸೊ ಹಾಗಾಗಿ KalluToorata ಆಗಿದೆ. ಕಳೆದ ಬಾರಿಯೂ ಕೂಡ ಇದೇ ರೀತಿಯಾದಂತಹ KalluToorata ಪ್ರಕರಣ ಆಗಿತ್ತು. ಆಗ ಏನ್ ಮಾಡಿದ್ರು ಅನ್ನೋದು ಗೊತ್ತಿರುವಂತಹ ವಿಚಾರ. ಈಗ ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸೂಚನೆಯನ್ನ ಹೊರಡಿಸಿದ್ದಾರೆ. ಪರಿಸ್ಥಿತಿ ವಿಕೋಪಕ್ಕೆ ಹೋಗದ ರೀತಿಯಾಗಿ ನಿಯಂತ್ರಣಕ್ಕೆ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ. 144 ಸೆಕ್ಷನ್ ಜಾರಿಯಾಗಿದೆ. ನಿಷೇಧಾಜ್ಞೆ ಜಾರಿ ಆದ್ರೂ ಕೂಡ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಕಾರ್ಯಕರ್ತರು ಮಹಿಳೆಯರ ಮೇಲೆ ಪೊಲೀಸ್ ಅಧಿಕಾರಿಗಳು ಲಾಠಿಯಿಂದ ಹೊಡಿತಾ ಇದ್ದಾರೆ. ಅತಿ ಹೆಚ್ಚು ಮಹಿಳೆಯರು ಕೂಡ ಈ ಗಲಾಟೆಯಲ್ಲಿ, ಈ ಒಂದು ಪ್ರಕರಣದಲ್ಲಿ, ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರೋದನ್ನ ಗಮನಿಸ್ತಾ ಹೋಗಬಹುದು. ಪರಿಸ್ಥಿತಿಯನ್ನ ತಿಳಿಗೊಳಿಸೋದಕ್ಕೆ ಪೊಲೀಸ್ ಅಧಿಕಾರಿಗಳು ಲಾಠಿ ಚಾರ್ಜ್ ಮಾಡ್ತಾ ಇದ್ದಾರೆ. ಯಾರು ಇವರಿಗೆ ಲಾಠಿ ಚಾರ್ಜ್ ಮಾಡೋದಕ್ಕೆ ಅಧಿಕಾರ ಕೊಟ್ಟಿದ್ದು ಅಂತ ಹೇಳಿ ಮಹಿಳೆಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಅತಿ ಹೆಚ್ಚು ದೌರ್ಜನ್ಯ ಆಗ್ತಾ ಇದೆ. ನಾವು ನ್ಯಾಯ ಕೇಳ್ತಾ ಇದ್ದೀವಿ, ನಮಗೆ ನ್ಯಾಯ ಒದಗಿಸಿ. ಮೊನ್ನೆ ಅಷ್ಟು ಈದ್ ಮಿಲಾದ್ ಆಯ್ತಲ್ಲ, ಅವರು ಕೂಡ ತಮಟೆ ಎಲ್ಲ ಬಡ್ಕೊಂಡು ಆರಾಮಾಗಿ ಅವ್ರ ಹಬ್ಬವನ್ನ ಅವ್ರು ಸೆಲೆಬ್ರೇಟ್ ಮಾಡಿದ್ರು. ಅವಾಗ ನಾವ್ ಯಾರು ಕೂಡ ಒಂದು ಗಲಾಟೆ ಮಾಡ್ಲಿಲ್ಲ, ನಾವ್ ಏನೂ ಕೇಳಲಿಲ್ಲ, ಅವ್ರ ಹಬ್ಬ ಅವ್ರು ಆಚರಣೆ ಮಾಡ್ಕೊಳ್ಳಿ ಅಂತ ಹೇಳಿ ಸುಮ್ಮನೆ ಬಿಟ್ಬಿಟ್ವಿ. ಬಟ್ ಆದ್ರೆ ನಾವು ಗಣೇಶನನ್ನ ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಲೈಟ್ ಆಫ್ ಮಾಡಿ KalluToorata ಮಾಡಿದ್ರು, ಯಾರೂ ಕೂಡ ಇದಕ್ಕೆ ಕ್ರಮವನ್ನ ತೆಗೆದುಕೊಳ್ಳಿಲ್ಲ ಅಂತ ಹೇಳಿ ಹಿಂದೂ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವ್ ಎಲ್ಲಿದ್ದೀವಿ, ನಾವು ಪಾಕಿಸ್ತಾನದಲ್ಲಿ ಏನಾದ್ರೂ ಇದೀವಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಅಲ್ಲ, ಇಲ್ಲ
ಪೊಲೀಸ್ ಹೊಡಿತಾನೆ ಎತ್ಕೊಂಡು. ಯಾವ ಪೊಲೀಸ್ ಇವರು?
ಅವ್ರು ಬಂದಿರೋದು ತಡಿಯಕ್ಕೆ ತಡಿಬೇಕು.
ಪೊಲೀಸ್ ಹೊಡಿತಾನೆ ಎತ್ಕೊಂಡು. ಯಾವ ಪೊಲೀಸ್ ಇವರು?
ಅವ್ರು ಬಂದಿರೋದು ತಡಿಯಕ್ಕೆ ತಡಿಬೇಕು.